Hi, hello everyone, welcome back to Manu Yodha's Kannada YouTube channel. ಸ್ನೇಹಿತರೆ, ನಾನಿವತ್ತು ನಿಮಗೋಸ್ಕರ ಒಂದು ದೊಡ್ಡ ಅಪ್ಡೇಟ್ನ ತಂದಿದ್ದೀನಿ. ಏನಪ್ಪ ಅಪ್ಡೇಟ್ ಅಂದರೆ, SSC GDಯಲ್ಲಿ 2026-27ನೇ ಸಾಲಿನ ವೇಕೆನ್ಸಿನ ಬಿಟ್ಟಿದ್ದಾರೆ. 53,060 ವೇಕೆನ್ಸಿಗಳು. ಅದರಲ್ಲಿ ಪುರುಷರಿಗೆ 48,320 ವೇಕೆನ್ಸಿಗಳು ಮತ್ತು ಮಹಿಳೆಯರಿಗೆ 5370 ವೇಕೆನ್ಸಿಗಳನ್ನ ಬಿಟ್ಟಿದ್ದಾರೆ. SSC GD ಅಂತ ಸ್ನೇಹಿತರೆ, ಇದರಲ್ಲಿ CISF, CRPF, BSF, ITBP, SSB ಮತ್ತೆ ಅಸ್ಸಾಂ ರೈಫಲ್ಸ್ ಇದೆಲ್ಲ ಬರುತ್ತೆ. ನಾನು CRPF ಅಲ್ಲಿ ಡ್ಯೂಟಿ ಮಾಡ್ತಾ ಇರೋದು ಸ್ನೇಹಿತರೆ. ಹಾಗಾಗಿ ತುಂಬಾ ಖುಷಿ ಖುಷಿಯಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಮ್ಮ ಪ್ಯಾರಾಮಿಲಿಟ್ರಿಗೆ ನೀವು ಬರ್ತಾ ಇದ್ದೀರಾ, ನಮ್ಮ ಪ್ಯಾರಾಮಿಲಿಟ್ರಿ ಬಗ್ಗೆ ನಾನು ಡೀಟೇಲ್ ಕೊಡ್ತಾ ಇದ್ದೀನಿ ಅಂತ ಒಂದು ತುಂಬಾ ಖುಷಿ ಆಗ್ತಾ ಇದೆ. ಇದೇ ಖುಷಿಯಲ್ಲಿ ನಾನು ಫುಲ್ ಡೀಟೇಲ್ನ ಕಲೆಕ್ಟ್ ಮಾಡ್ಕೊಂಡು ಬಂದು ನಿಮಗೆ ಇವತ್ತು ಫುಲ್ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಈ ನೋಟಿಫಿಕೇಶನ್ ಮುಂದಿನ ತಿಂಗಳು ಬರುತ್ತೆ, ಇನ್ನೂ ರಿಲೀಸ್ ಆಗಿಲ್ಲ ಸ್ನೇಹಿತರೆ. ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ನ ಆಧಾರದ ಮೇಲೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇಷ್ಟೊಂದು ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಎಕ್ಸ್ಪೆಕ್ಟೇಷನ್ ಇದೆ ನವೆಂಬರ್ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕ್ ಅಲ್ಲಿ ರಿಲೀಸ್ ಆಗುತ್ತೆ ಅಂದ್ಬಿಟ್ಟು 2026ರದ ವೇಕೆನ್ಸಿ. ವೆಯ್ಟ್ ಮಾಡ್ತಾ ಇರಿ. ನೋಟಿಫಿಕೇಶನ್ ಬಂದ ತಕ್ಷಣ ಅದ್ರದ್ದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಮತ್ತೆ ಆನ್ಲೈನಲ್ಲೆಲ್ಲ ನೋಟಿಫಿಕೇಶನ್ಗಳನ್ನೆಲ್ಲ ಬಿಡ್ತಾರೆ. ಅವಾಗ ಮತ್ತೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೆ ಈ ವಿಡಿಯೋನ ನೋಡಿ, ಫುಲ್ಲು ಡೀಟೇಲ್ಸ್ ಇದೆ. ಕೊನೆವರೆಗೆ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಸ್ನೇಹಿತರೆ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಯಾರ್ಯಾರು SSC GDಗೆ ತಯಾರಿ ಮಾಡ್ತಾ ಇದ್ದೀರಾ, ಅವರು ದಯವಿಟ್ಟು ಇವಾಗ್ಲಿಂದನೇ ತಯಾರಿನ ಶುರು ಮಾಡ್ಕೊಳ್ಳಿ. ಫಿಸಿಕಲ್ ಆಗಿರ್ಬೋದು, ರಿಟನ್ ಆಗಿರ್ಬೋದು, ಮೆಡಿಕಲ್ ಏನೇ ನಿಮಗೆ ಸಣ್ಣ ಪುಟ್ಟ ತೊಂದರೆಗಳಿರ್ಬೋದು, ಎಲ್ಲದನ್ನು ಸರಿ ಪಡಿಸ್ಕೊಂಡು, ಮತ್ತೆ ಡಾಕ್ಯುಮೆಂಟ್ಸ್ ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ಈಗ ಡೀಟೇಲ್ ಆಗಿ ಹೇಳ್ತೀನಿ. ಎಲ್ಲದನ್ನು ಇವಾಗಿಂದನೇ ರೆಡಿ ಮಾಡ್ಕೊಳ್ಳಿ. ನಿಮಗೆ ಅಪ್ಲೈ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಸ್ನೇಹಿತರೆ, SSC GD ಅಂತಂದ್ರೆ ಇದರಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ ಬರುತ್ತೆ ಅಂತ ಕೆಲವರಿಗೆ ಗೊತ್ತಿರಲ್ಲ, ಕನ್ಫ್ಯೂಷನ್ ಆಗ್ತಾ ಇರ್ತಾರೆ. ಇದರಲ್ಲಿ CRPF, CISF, BSF, SSB, ITBP, Assam Rifles ಈ ಡಿಪಾರ್ಟ್ಮೆಂಟ್ಗಳೆಲ್ಲ ಇದರಲ್ಲಿ ಬರುತ್ತೆ ಸ್ನೇಹಿತರೆ. ಇದನ್ನ ಪ್ಯಾರಾಮಿಲಿಟ್ರಿ ಅಂತಾನೂ ಕೂಡ ಹೇಳ್ತೀವಿ. ಮತ್ತೆ CAPF ಅಂತ ಈಗ ಹೊಸದಾಗಿ ನೇಮ್ನ ಚೇಂಜ್ ಮಾಡಿದ್ದಾರೆ. ಮೊದಲು ಪ್ಯಾರಾಮಿಲಿಟರಿ ಫೋರ್ಸಸ್ ಅಂತ ಕರೀತಾ ಇದ್ರು. ಇವಾಗ CAPF ಅಂದ್ರೆ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ ಅಂತ ಇದನ್ನ ಹೊಸದಾಗಿ ಹೆಸರು ಕೊಟ್ಟಿದ್ದಾರೆ. ಆದ್ರೆ ಎರಡು ಒಂದೇನೆ. ಪ್ಯಾರಾಮಿಲಿಟರಿ ಅಂದ್ರೂ ಇದೇನೆ, CAPF ಅಂದ್ರೂ ಇದೇನೆ. ಕನ್ಫ್ಯೂಸ್ ಆಗಬೇಡಿ, ಸೇಮ್ ಹೆಸರು ಸೇಮ್ ಇರುತ್ತೆ. ಇಂಡಿಯನ್ ಆರ್ಮಿಗೆ ಹೋದ್ರೆ ಮಾತ್ರ ಯೂನಿಫಾರ್ಮ್ ಹಾಕೋಬಹುದು ಅಂತ ತಿಳ್ಕೊಳ್ಳೋದು ತಪ್ಪು. ಇದರಲ್ಲೂ ಕೂಡ ನೀವು ಅದೇ ರೀತಿ ಯೂನಿಫಾರ್ಮ್ನ ಹಾಕೋಬಹುದು. ಈಗ ಇಂಡಿಯನ್ ಆರ್ಮಿ, ಏರ್ ಫೋರ್ಸ್, ನೇವಿಲಿ ಹೇಗೆ ನಿಮಗೆ ರೆಸ್ಪೆಕ್ಟ್ ಸಿಗುತ್ತೆ, ಅದೇ ತರ CAPF ಜವಾನ್ಗೆ, ಅಂದ್ರೆ ಪ್ಯಾರಾಮಿಲಿಟರಿ ಸೋಲ್ಜರ್ಸ್ಗೂ ಕೂಡ ತುಂಬಾ ರೆಸ್ಪೆಕ್ಟ್ ಇರುತ್ತೆ ಆರ್ಮಿ ತರನೇ. ಹಾಗಾಗಿ ಏನು ಡಿಫ್ರೆನ್ಸ್ ಇರಲ್ಲ, ಹೆಸರುಗಳಷ್ಟೇ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಇದು ಒಳ್ಳೆ ಸುವರ್ಣ ಅವಕಾಶ. ತುಂಬಾ ವೇಕೆನ್ಸಿಗಳನ್ನ ಬಿಡ್ತಾ ಇದ್ದಾರೆ. ಹಾಗಾಗಿ ಇವಾಗ್ಲಿಂದನೇ ಪ್ರಾಕ್ಟೀಸ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಸ್ನೇಹಿತರೆ.
ಮತ್ತೆ ಇದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಅಗ್ನಿವೀರ್ ಆಗಿರ್ಬೋದು ಅಥವಾ ನೀವು TRL ಯಾವುದೇ ಆಗಿರ್ಬೋದು, ಅದರಲ್ಲಿ 4 ವರ್ಷ 7 ವರ್ಷ ಇಷ್ಟೇ ಇರುತ್ತೆ ಏಜ್ ಜಾಬ್ ಲಿಮಿಟು ಅಷ್ಟೇ. ಅದಾದ್ಮೇಲೆ ನಿಮ್ಮನ್ನ ತೆಗೆದ್ಬಿಡ್ತಾರೆ ಡ್ಯೂಟಿಯಿಂದ. ಆದ್ರೆ CAPF ಕೋಟಾದಲ್ಲಿ ನೀವು ಜಾಯಿನ್ ಆದ್ರೆ ಸ್ನೇಹಿತರೆ, ನಿಮ್ಗೆ ಏಜ್ 60 ಆಗೋವರೆಗೂ ನೀವು ಮಾಡಬಹುದು. ಹೇಗೆ ನಾವು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸಿವಿಲ್ ಪೊಲೀಸಲ್ಲಿ 60 ವರ್ಷದವರೆಗೂ ನಾವು ಡ್ಯೂಟಿನ ಮಾಡ್ತೀವಿ, ಅದೇ ರೀತಿ ನಮ್ಮ ಏಜ್ ನಿವೃತ್ತಿಯ ವಯಸ್ಸು 60 ವರ್ಷ. ಅದು ಕೆಲವು ಸಲ ಅಪ್ ಡೌನ್ ಮಾಡ್ತಾರೆ, ಕೆಲವೊಂದ್ಸಲ 58 ಮಾಡ್ತಾರೆ, ಕೆಲವೊಂದ್ಸಲ 60 ಮಾಡ್ತಾರೆ. ಅಂದ್ರೆ 58ರಿಂದ 60 ಅಂತ ಅನ್ಕೊಳ್ಳಿ. ಆ ಏಜ್ ವರೆಗೂ ಕೂಡ ನೀವು ಮಾಡ್ಬೋದು. ಇದೊಂದು ನಿಮ್ಗೆ ದೊಡ್ಡ ಪ್ಲಸ್ ಪಾಯಿಂಟ್ ಸ್ನೇಹಿತರೆ. ಹಾಗಾಗಿ ಇದೊಂದು ಸುವರ್ಣ ಅವಕಾಶ ನಿಮ್ಗೆ. ನೀವು ಬೇಗ ರಿಮೂವ್ ಮಾಡ್ಬಿಡ್ತಾರೆ, ನಮ್ಮನ್ನ ತೆಗೆದು ಬಿಡ್ತಾರೆ 4 ವರ್ಷ ಆದ್ಮೇಲೆ, 7 ವರ್ಷ ಆದ್ಮೇಲೆ, ಆ ಥರ ಎಲ್ಲ ಯೋಚನೆನೇ ಇರಲ್ಲ. ಲೈಫ್ ಟೈಮ್ ಜಾಬ್ ಇದು. ಮತ್ತೆ ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇದರಲ್ಲಿ ನೀವು ಕಾನ್ಸ್ಟೇಬಲ್ GD ಅಲ್ಲಿ ಇವಾಗ ಜಾಯಿನ್ ಆಗ್ತೀರಾ ಅಂತ ಇಟ್ಕೊಳ್ಳಿ. ನಿಮ್ದು ಎಜುಕೇಶನ್ ಬಂದ್ಬಿಟ್ಟು ಡಿಗ್ರಿ ಆಗಿರುತ್ತೆ, ಡಬಲ್ ಡಿಗ್ರಿ, ಮಾಸ್ಟರ್ ಡಿಗ್ರಿ ಎಲ್ಲ ಆಗಿರುತ್ತೆ ಅನ್ಕೊಳ್ಳಿ. ಅಂತವ್ರಿಗೆ ಒಂದು ಸುವರ್ಣ ಅವಕಾಶ. ಮತ್ತೆ ಸೆಕೆಂಡ್ PU ಅಂದ್ರೆ +2 ಅಂತ, 10+2 ಅಂತ ಹೇಳ್ತೀವಿ. ಅದರಲ್ಲಿ ಯಾರ್ದು ಸೈನ್ಸ್ ಆಗಿದೆ ಅವ್ರಿಗೆಲ್ಲ ಒಂದು ಸುವರ್ಣ ಅವಕಾಶ ಸ್ನೇಹಿತರೆ. ಹೇಗಂತ ಹೇಳ್ತೀನಿ, ನೀವು ಸೆಲೆಕ್ಷನ್ ಆದ್ಮೇಲೆ ಜಾಯಿನ್ ಆಗ್ತಿರಲ್ಲ, ಅದಾದ್ಮೇಲೆ ನಿಮ್ಗೆ 1 ವರ್ಷ ಟ್ರೈನಿಂಗ್ ಇರುತ್ತೆ, ಬೇಸಿಕ್ ಟ್ರೈನಿಂಗ್ ಅಂತ. ಅದಾದ್ಮೇಲೆ POP, passing out parade ಅಂತ ಮಾಡ್ತಾರೆ. ಪಾಸಿಂಗ್ ಔಟ್ ಪೆರೇಡ್ ಮಾಡ್ಕೊಂಡು ನಿಮ್ಗೆ ಬಟಾಲಿಯನ್ಗಳಿಗೆ ಡಿಪ್ಲೊಮೆಂಟ್ ಮಾಡ್ಬಿಡ್ತಾರೆ. ಆ ಡಿಪ್ಲೊಮೆಂಟ್ ಆದ್ಮೇಲೆ ನಿಮ್ಗೆ ಟ್ರೈನಿಂಗ್ ಪೀರಿಯಡ್ ಸೇರಿ ಬಟಾಲಿಯನ್ ಅಲ್ಲಿ 2 ವರ್ಷ ಸರ್ವಿಸ್, ಟೋಟಲ್ ನಿಮ್ಗೆ 3 ವರ್ಷ ಸರ್ವಿಸ್ ಆದ್ಮೇಲೆ LDC ಎಕ್ಸಾಮ್ಗಳನ್ನ ನಡೆಸ್ತಾರೆ. ಅಂದ್ರೆ ಲಿಮಿಟೆಡ್ ಡಿಪಾರ್ಟ್ಮೆಂಟ್ ಕಾಂಪಿಟೇಟಿವ್ ಎಕ್ಸಾಮ್ ಅಂತ. ಡಿಪಾರ್ಟ್ಮೆಂಟ್ ಒಳಗಡೆ SI GD ಆಗಿರ್ಬೋದು, HC GD ಆಗಿರ್ಬೋದು, ಮತ್ತೆ +2 ಸೈನ್ಸ್ ಆಗಿರೋರ್ಗೆ ರೇಡಿಯೋ ಆಪರೇಟರ್ ಆಗಿರ್ಬೋದು, ಈ ವೇಕೆನ್ಸಿನೆಲ್ಲ ಕರೀತಾರೆ. ಇದರಲ್ಲಿ ನೀವು ಡಿಪಾರ್ಟ್ಮೆಂಟ್ ಅಲ್ಲಿ 3 ವರ್ಷ ಸರ್ವಿಸ್ ಆದ್ಮೇಲೆ ನೀವು ಒಂದು ಪ್ರಮೋಷನ್ ಕೂಡ ತಗೋಬಹುದು ಆರಾಮಾಗಿ. ನೀವು ಡಿಗ್ರಿ ಆಗಿದ್ರೆ ಸ್ನೇಹಿತರೆ, ಡೈರೆಕ್ಟ್ ನೀವು 3 ವರ್ಷ ಸರ್ವಿಸ್ಗೆನೆ ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು. ಮತ್ತೆ ನೀವು PUC complete ಆಗಿದ್ರೆ ನೀವು ಹೆಡ್ ಕಾನ್ಸ್ಟೇಬಲ್ ಇಂದ ಸೀದಾ ನೀವು ಹೆಡ್ ಕಾನ್ಸ್ಟೇಬಲ್ಗೆ ಆಗ್ಬಿಡ್ಬೋದು ಕೇವಲ 3 ವರ್ಷ ಸರ್ವಿಸ್ ಅಲ್ಲಿ. ಇದೊಂದು ಒಳ್ಳೆ ಬೆನಿಫಿಟ್ ಇದು. ಹಾಗಾಗಿ ಡಿಗ್ರಿ ಮಾಡಿರೋರು ಯೋಚನೆ ಮಾಡಬೇಡಿ, ಡಿಗ್ರಿ ಮಾಡ್ಬಿಟ್ಟು ನಾನು ಹೋಗ್ಬೇಕಲ್ಲ ಅಂತ. ನಿಮ್ಗೆ ಒಳ್ಳೆ ಬೆನಿಫಿಟ್ಸ್ ಎಲ್ಲ ಇದೆ. ಹಾಗಾಗಿ ಒಳ್ಳೆ ತಯಾರಿ ಮಾಡ್ಕೊಂಡು ನೀವು ಬನ್ನಿ ಸ್ನೇಹಿತರೆ. ನಿಮ್ಗೆ SSC GDಯಲ್ಲಿ ಎಜುಕೇಶನ್ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು 10th pass ಆಗಿದ್ರೆ ಸಾಕು. ಇದರಲ್ಲಿ ಯಾವುದೇ ಪರ್ಸೆಂಟೇಜ್ ಇಲ್ಲ. ಜಸ್ಟ್ 35% ಅಲ್ಲಿ ಎಲ್ಲ ಸಬ್ಜೆಕ್ಟ್ ಅಲ್ಲೂ ನೀವು ಪಾಸ್ ಆಗಿದ್ರೆ ಸಾಕು. ಓವರ್ ಆಲ್ 35% ಇದ್ರೂ ಸಾಕು. ಆರ್ಮಿಯಲ್ಲಾಗ್ಲಿ, ಅಗ್ನಿವೀರಲ್ಲಾಗ್ಲಿ, ಅದರಲ್ಲಿ ನಿಮ್ಗೆ 33% ಮತ್ತೆ ಓವರ್ ಆಲ್ 45%. ಮತ್ತೆ ಟೆಕ್ನಿಕಲ್ ಪೋಸ್ಟ್ಗೆ ಬೇರೆ ತರ ಇರುತ್ತೆ, ಕ್ಲರ್ಕ್ ಪೋಸ್ಟ್ಗೆ ಬೇರೆ ತರ ಇರುತ್ತೆ. ಇಲ್ಲಿ ಆ ರೀತಿ ಅಲ್ಲ. ಕಾನ್ಸ್ಟೇಬಲ್ GDಗೆ SSC GD ನಲ್ಲಿ ನಿಮ್ಗೆ 35% ಓವರ್ ಆಲ್ ಇದ್ರೆ ಸಾಕು ಸ್ನೇಹಿತರೆ. ನಿಮ್ಗೆ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದಾದ್ಮೇಲೆ ಸ್ನೇಹಿತರೆ, ಏಜ್ ಲಿಮಿಟ್ ಬಂದ್ಬಿಟ್ಟು 18ರಿಂದ 23 ವರ್ಷದ ಒಳಗಡೆ ಇರಬೇಕು. ಇದು ಜನರಲ್ ಅಭ್ಯರ್ಥಿಗಳಿಗೆ. ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, ಜನರಲ್ ಅಭ್ಯರ್ಥಿಗಳಿಗೆ 18ರಿಂದ 23 ವರ್ಷ ಆಗಿರಬೇಕು ಮತ್ತು OBC ಅಭ್ಯರ್ಥಿಗಳಿಗೆ 18ರಿಂದ 26 ವರ್ಷ ಒಳಗಡೆ ಇರಬೇಕು. SC ST ಅಭ್ಯರ್ಥಿಗಳಿಗೆ 28 ವರ್ಷಗಳಾಗಿರ್ಬೇಕು. ಇದಾದ್ಮೇಲೆ ಸ್ನೇಹಿತರೆ, ಹೈಟ್ ಬಂದ್ಬಿಟ್ಟು ಜನರಲ್, SC, OBC ಅವರಿಗೆ 170 ಸೆಂಟಿಮೀಟರ್ ಮತ್ತು ST caste ಅವರಿಗೆ 162.5 ಸೆಂಟಿಮೀಟರ್ ಹೈಟ್ ಇರಬೇಕು ಸ್ನೇಹಿತರೆ. ಇದಾದ್ಮೇಲೆ ಇದು ಮೇಲ್ ಕ್ಯಾಂಡಿಡೇಟ್ಸ್ಗೆ. ಇವಾಗ ಫಿಮೇಲ್ ಕ್ಯಾಂಡಿಡೇಟ್ಸ್ ಹೈಟ್ ಬಂದ್ಬಿಟ್ಟು ಜನರಲ್, SC ಮತ್ತೆ OBC 157 centimetre ಇರಬೇಕು ಮತ್ತು ST ಕ್ಯಾಂಡಿಡೇಟ್ಸ್ಗಳಿಗೆ 152 ಸೆಂಟಿಮೀಟರ್ ಇರಬೇಕು. ಹೈಟ್ ಬಗ್ಗೆ ನಿಮಗೆ ಏನು ಡೌಟ್ಸ್ ಇಲ್ಲ ಅಂತ ತಿಳ್ಕೊತೀನಿ. ಇವಾಗ ಮುಂದೆ ಹೋಗೋಣ. ಚೆಸ್ಟ್ ಮೆಜರ್ಮೆಂಟ್ ಬಂದ್ಬಿಟ್ಟು, ಅಂದ್ರೆ ಎದೆಯ ಸುತ್ತಳತೆ 80ರಿಂದ 85 ಸೆಂಟಿಮೀಟರ್ ಇರಬೇಕು. ನಾರ್ಮಲ್ 80 ಇರಬೇಕು. ಎಕ್ಸ್ಪೆಂಡ್ ಮಾಡಿದಾಗ 85 ಸೆಂಟಿಮೀಟರ್, 5 ಸೆಂಟಿಮೀಟರ್ ಎಕ್ಸ್ಪೆಂಡ್ ಆಗಬೇಕು. ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರೋದಿಲ್ಲ ಸ್ನೇಹಿತರೆ. ಮತ್ತೆ ವೆಯ್ಟ್ ಬಂದ್ಬಿಟ್ಟು ಹೈಟ್ಗೆ ತಕ್ಕಂಗೆ ಇರಬೇಕು. ನಿಮ್ಮ ಹೈಟ್ ಎಷ್ಟಿರುತ್ತೆ ಅದ್ರ ತಕ್ಕಂಗೆ ವೆಯ್ಟ್ ಇರಬೇಕು. ಓವರ್ ವೆಯ್ಟ್ ಇರಬಾರ್ದು. ಮತ್ತೆ ಅಂಡರ್ ವೆಯ್ಟ್ ಅಂದ್ರೆ 50 ಕೆಜಿಗಿಂತ ಕಡಿಮೆ ಇದ್ರೂ ಕೂಡ ರಿಜೆಕ್ಟ್ ಮಾಡ್ತಾರೆ. ಹಾಗಾಗಿ ವೆಯ್ಟ್ನ ಮೇಂಟೈನ್ ಮಾಡ್ಕೊಳ್ಳಿ ಹೈಟ್ಗೆ ತಕ್ಕಂಗೆ. ಇದಾದ್ಮೇಲೆ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು 10th marks card, ನಿಮಗೆ ಡೇಟ್ ಆಫ್ ಬರ್ತ್ ಪ್ರೂಫ್ಗೂ ಕೂಡ 10th marks ಕಾರ್ಡಲ್ಲಿ ಆಗುತ್ತೆ. LC, ಅದಾದ್ಮೇಲೆ TC, photo, recent colourful photo ಇಟ್ಕೊಂಡಿರಿ. ಅದಾದ್ಮೇಲೆ residential certificate, domicile certificate, caste certificate, Aadhaar card ಮತ್ತು ಇನ್ಕಮ್ ಸರ್ಟಿಫಿಕೇಟು, ಇಷ್ಟು ಡಾಕ್ಯುಮೆಂಟ್ಸ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರಿ ಸ್ನೇಹಿತರೆ. ಇದಾದ್ಮೇಲೆ ಸ್ನೇಹಿತರೆ, ಇದು ಆಫ್ಲೈನ್ ಮೋಡಲ್ಲ, ಆನ್ಲೈನ್ ಮೋಡಲ್ಲಿ ನೀವು ಅಪ್ಲಿಕೇಶನ್ನ ಅಪ್ಲೈ ಮಾಡಬೇಕಾಗುತ್ತೆ. ಅದಕ್ಕಾಗಿ ನೀವು ಎಲ್ಲ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿ ಇಟ್ಕೋಬೇಕು. ಯಾಕೆಂದ್ರೆ ನೀವು ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಫೋಟೋ ಆಗಲಿ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ನೀವು ಒಂದು ಕಂಪ್ಯೂಟರ್ ಶಾಪ್ಗೆ ಅಥವಾ ಆನ್ಲೈನ್ ಸೆಂಟರ್ಗೆ ಹೋಗ್ಬಿಟ್ಟು ಸ್ಕ್ಯಾನ್ ಮಾಡಿಸಿ, ಡಾಕ್ಯುಮೆಂಟ್ಸ್ನೆಲ್ಲ ಅಪ್ಲೋಡ್ ಮಾಡಿಸಿ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಎಲ್ಲ ಡಾಕ್ಯುಮೆಂಟ್ಸ್ನ ಇವಾಗಿಂದನೇ ರೆಡಿ ಇಟ್ಕೊಳ್ಳಿ. ಮತ್ತೆ ಒಂದು ಡೇಟ್ ಕೊಟ್ಟಿರ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಆ ಡೇಟ್ ಲಾಸ್ಟ್ ಡೇಟ್ ಬರೋರ್ಗು ವೆಯ್ಟ್ ಮಾಡ್ತಾ ಇರ್ತಾರೆ. ನಾನು ಇನ್ನು 4 ದಿನ ಇದೆ, ಇನ್ನೂ 6 ದಿನ ಇದೆ, ಅವಾಗ ಮಾಡಿದ್ರಾಯ್ತು ಅಂತ. ಆ ರೀತಿ ತಪ್ಪನ್ನ ಮಾಡಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕೆಂದ್ರೆ ಲಾಸ್ಟ್ ಟೈಮಲ್ಲಿ ಎಲ್ಲರೂ ಜಾಸ್ತಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಆ ವೆಬ್ಸೈಟ್ ಸರ್ವರ್ ಬ್ಯುಸಿ ಆಗಿರೋದ್ರಿಂದ ನಿಮ್ದು ರಿಜೆಕ್ಟ್ ಕೂಡ ಆಗ್ಬೋದು, ಅಪ್ಲೈನು ಕೂಡ ಆಗದೆ ಇರ್ಬೋದು. ಹಾಗಾಗಿ ಡೇಟ್ ಬಂದ ತಕ್ಷಣ ಡಾಕ್ಯುಮೆಂಟ್ಸ್ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಿ. ಬಂದ ತಕ್ಷಣನೇ ನೀವು ಅಪ್ಲೈ ಮಾಡಿ, ಮತ್ತೆ ರಿಜೆಕ್ಟ್ ಆಗಿ ಬೇಜಾರಾಗಬೇಡಿ. ಮೊದಲೇ ನೀವು ಅಪ್ಲೈ. ಇದಾದ್ಮೇಲೆ ಸ್ನೇಹಿತರೆ, ರಿಟನ್ ಎಕ್ಸಾಮ್ ಬಂದ್ಬಿಟ್ಟು ಕಂಪ್ಯೂಟರ್ ಬೇಸ್ಡ್ ಆಗುತ್ತೆ. OMR ಶೀಟಲ್ಲಿ ನಿಮಗೆ ರಿಟನ್ ಟೆಸ್ಟ್ನ ಆರ್ಗನೈಸ್ ಮಾಡ್ತಾರೆ. ಇದು ಟೋಟಲ್ ನಿಮಗೆ 80 ಮಾರ್ಕ್ಸ್ಗೆ ಇರುತ್ತೆ. ಇದರಲ್ಲಿ ನಾಲ್ಕು ಪಾರ್ಟ್ಸ್ ಇರುತ್ತೆ: Part 1, part 2, part 3, part 4 ಅಂತ. ಎಲ್ಲ ಒಂದೇ ಪೇಪರಲ್ಲಿ ಇರುತ್ತೆ ಕ್ವಶನ್ಸು, ಪಾರ್ಟ್ಸ್ಗಳು. ಅದು ಯಾವ್ಯಾವ್ದು ಅಂತ ಇವಾಗ ಹೇಳ್ತೀನಿ. ಪಾರ್ಟ್ 1ನಲ್ಲಿ ಸ್ನೇಹಿತರೆ, ಮೆಂಟಲ್ ಎಬಿಲಿಟಿ ಇರುತ್ತೆ. ಪಾರ್ಟ್ 2ನಲ್ಲಿ ಮ್ಯಾಥ್ಸ್ ಇರುತ್ತೆ.
ಪಾರ್ಟ್ 3ನಲ್ಲಿ ಇಂಗ್ಲಿಷ್ ಅಥವಾ ಹಿಂದಿ ಗ್ರಾಮರ್ ಇರುತ್ತೆ. ಪಾರ್ಟ್ 4ನಲ್ಲಿ ನಿಮಗೆ GK ಅಂದರೆ ಜನರಲ್ ನಾಲೆಡ್ಜ್ ಇರುತ್ತೆ. ಪ್ರತಿ ಪಾರ್ಟಲ್ಲೂ 20-20 ಮಾರ್ಕ್ಸ್ ಇರುತ್ತೆ. ನಾಲ್ಕು ಪಾರ್ಟ್ಸ್ ಆಯಿತು. ನಾಲ್ಕು ಪಾರ್ಟ್ಸ್ ಇಂದ 80 ಮಾರ್ಕ್ಸ್ ಆಯಿತು. ಅದನ್ನ ಅವರು ಮಲ್ಟಿಪ್ಲೈ ಬೈ 2 ಮಾಡ್ತಾರೆ. 80 ಕ್ವಶನ್ಸ್ ಇರುತ್ತೆ. ಒಂದು ಮಾರ್ಕ್ಸ್ಗೆ ಎರಡೆರಡು ಮಾರ್ಕ್ಸ್ ಕೊಡೋದ್ರಿಂದ ಒಂದು ಕ್ವಶನ್ಗೆ ಟೋಟಲ್ ನಿಮಗೆ 160, ಅಂದ್ರೆ 160 ಮಾರ್ಕ್ಸ್ ಆಯ್ತು, ಮಾರ್ಕ್ಸ್ಗೆ ಆಯಿತು. ಟೋಟಲ್ ನಿಮಗೆ 160 ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಮತ್ತೆ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ನೆಗೆಟಿವ್ ಆಪ್ಷನ್ ಇದೆ ಇದರಲ್ಲಿ. ನೀವು ಒಂದು ಕ್ವಶನ್ನ ತಪ್ಪು ಮಾಡಿದ್ರೆ 0.25, ಅಂದ್ರೆ 0.25 ಮಾರ್ಕ್ಸ್ನ ಕಟ್ ಮಾಡ್ತಾರೆ. ಅಂದ್ರೆ ನೀವು ನಾಲ್ಕು ಕ್ವಶನ್ ನೀವು ತಪ್ಪು ಮಾಡಿದ್ರಿ ಅನ್ಕೊಳ್ಳಿ, ಒಂದು ಮಾರ್ಕ್ಸ್ ನಿಮಗೆ ಮೈನಸ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಆನ್ಸರ್ ಮಾಡುವಾಗ ತುಂಬಾ ಯೋಚನೆ ಮಾಡಿ ಆನ್ಸರ್ ಮಾಡಿ. ಎಕ್ಸಾಮ್ ಯಾವ ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಹೇಳಲೇ ಇಲ್ವಲ್ಲ ಇವರು ಅಂತ ಯೋಚನೆ ಮಾಡ್ತಿದ್ದೀರಾ ಅನ್ಸುತ್ತೆ. ಮೂರು ಭಾಷೆಗಳಲ್ಲಿ SSC GD ಆಗಿರ್ಬೋದು, ಆರ್ಮಿ ಎಕ್ಸಾಮ್ಗಳನ್ನೆಲ್ಲ ಬರಿಬೋದು ಅಂತ ಒಂದು ನಮ್ಮ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ಕೊಡ್ತು. ಅದಾದ್ಮೇಲೆ ಈಗ ನಮಗೆ ಕರ್ನಾಟಕದವರಿಗೆ ಕನ್ನಡದಲ್ಲಿ ಎಕ್ಸಾಮ್ ಬರೆಯೋ ಅವಕಾಶ ಇರುತ್ತೆ. ಹಾಗಾಗಿ ನೀವು ಕನ್ನಡದಲ್ಲಿ ಎಕ್ಸಾಮ್ ಬರಿಬೋದು. ಅದು ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಎಕ್ಸಾಮ್ ನಲ್ಲಿ ನೀವು 95, 100, 105, 110, 115ವರೆಗೂ ನೀವು ಒಂದು ಟಾರ್ಗೆಟ್ ಇಟ್ಕೊಂಡೋಗಿ. 95ರಿಂದ 120, ನಾನು ಹೇಳ್ತೀನಿ 120ವರೆಗೂ ನೀವು ಟಾರ್ಗೆಟ್ ಇಟ್ಕೊಂಡೋಗಿ. ನೀವು ಎಷ್ಟು ಕಡಿಮೆ ಟಾರ್ಗೆಟ್ ಇಟ್ಕೋತೀರಾ ಅಷ್ಟು ನಿಮಗೆ ಮೆರಿಟ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಅಟ್ಲೀಸ್ಟ್ 120ಆದ್ರೂ ಟಾರ್ಗೆಟ್ ಇಟ್ಕೊಂಡ್ರೆ 110ಆದ್ರೂ ಬಂದೇ ಬರುತ್ತೆ. ಅವಾಗ ನೀವು ಮೆರಿಟ್ ಲಿಸ್ಟ್ ಹೋಗೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ನೀವು ಟಾರ್ಗೆಟ್ನ ಸ್ವಲ್ಪ ದೊಡ್ಡದಾಗಿ ಇಟ್ಕೊಳ್ಳಿ. ನೀವು ಅಟ್ಲೀಸ್ಟ್ 120 ಟಾರ್ಗೆಟ್ ಇಟ್ಕೊಂಡ್ರೆ ಒಂದು 10 ಮಾರ್ಕ್ಸ್ ಕಡಿಮೆ ಆದ್ರೂ ಆಗ್ಬೋದು. ಹಾಗಾಗಿ ಟಾರ್ಗೆಟ್ ನೀವು ಮೊದಲೇ ಕಡಿಮೆ ಇಟ್ಕೊಂಡ್ರೆ ಇನ್ನೂ ಮಾರ್ಕ್ಸ್ ಕಡಿಮೆ ಆಗುತ್ತೆ. ಹಾಗಾಗಿ ಟಾರ್ಗೆಟ್ ಮೇಲೆ ಇಟ್ಕೊಳ್ಳಿ ಸ್ವಲ್ಪ. ಅದು ಕಡಿಮೆ ಮಾರ್ಕ್ಸ್ ಬಂದರೂ ಏನು ಪ್ರಾಬ್ಲಮ್ ಇಲ್ಲ. ಮೆರಿಟ್ ಅಲ್ಲಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಸ್ನೇಹಿತರೆ, ರಿಟನ್ ಪಾಸ್ ಆಯ್ತೀರಾ ಅಂತ ಇಟ್ಕೊಳ್ಳಿ. ಅದಾದ್ಮೇಲೆ ಫಿಸಿಕಲ್ ಟೆಸ್ಟ್ ಇರುತ್ತೆ. ಫಿಸಿಕಲ್ ಟೆಸ್ಟ್ ಅಲ್ಲಿ ಹೇಗಿರುತ್ತೆ ಅಂದ್ರೆ, 1:8ರಲ್ಲಿ ಸ್ನೇಹಿತರೆ ಫಿಸಿಕಲ್ಗೆ ಕ್ಯಾಂಡಿಡೇಟ್ಸ್ಗಳನ್ನ ಸೆಲೆಕ್ಟ್ ಮಾಡ್ತಾರೆ. 1:8 ಅಂದ್ರೆ ಒಂದು ಸೀಟಿಗೆ ಎಂಟು ಜನನ ಸೆಲೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಒಂದು ವೇಕೆನ್ಸಿಗೆ ಎಂಟು ಜನ ಕಾಂಪಿಟೇಟ್ ಮಾಡಬೇಕಾಗುತ್ತೆ ಫಿಸಿಕಲ್ ಅಲ್ಲಿ. ಇದರಲ್ಲೇ ತಿಳ್ಕೊಳ್ಳಿ ಫಿಸಿಕಲ್ ಎಷ್ಟು ಟಫ್ ಆಗ್ಬೋದು ಅಂತ. ಒಂದು ಸೀಟ್ಗೆ ನೋಡಿ ಎಂಟು ಜನ ನೀವು ಫೈಟ್ ಮಾಡ್ತೀರಾ. ಅದರಲ್ಲಿ ಏಳು ಜನ ನೀವು ರಿಜೆಕ್ಟ್ ಆಗಿ ಒಬ್ಬರು ಮಾತ್ರ ನೀವು ನೆಕ್ಸ್ಟ್ ಮೆಡಿಕಲ್ ಸ್ಟೆಪ್ಗೆ ಪಾಸ್ ಆಗ್ತೀರಾ. ಈ ರೇಷಿಯೋ ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದೀನಿ, 1:8, 1:8ಗೆ ಫಿಸಿಕಲ್ ಅಲ್ಲಿ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಫಿಸಿಕಲ್ ಅಲ್ಲಿ ಸ್ನೇಹಿತರೆ ಮೊದಲು PST ಅಂತ ಇರುತ್ತೆ, ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ. ಇದರಲ್ಲಿ ಹೈಟು, ವೆಯ್ಟು ಮತ್ತೆ ಚೆಸ್ಟ್ನ ಚೆಕ್ ಮಾಡ್ತಾರೆ. ನಾನು ಅವಾಗಲೇ ಹೇಳಿದ್ದೀನಿ ಹೈಟ್ ಎಷ್ಟಿರಬೇಕು, ವೆಯ್ಟ್ ಎಷ್ಟಿರಬೇಕು ಮತ್ತೆ ಚೆಸ್ಟ್ ಎಷ್ಟಿರಬೇಕು ಅಂತ. ಇದಾದ್ಮೇಲೆ PET ಇರುತ್ತೆ. PET ಅಂದ್ರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತ. ಕನ್ಫ್ಯೂಸ್ ಆಗಬೇಡಿ, PSTನೇ ಬೇರೆ, PETನೇ ಬೇರೆ. PST ಅಂದ್ರೆ ನಿಮ್ಮ ಫಿಸಿಕಲ್ ಸ್ಟ್ಯಾಂಡರ್ಡ್ ಇರುತ್ತೆ, ಮತ್ತೆ PET ಅಂದ್ರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಅದರಲ್ಲಿ running, high jump, long jump ಇರುತ್ತೆ. ರನ್ನಿಂಗ್ ಬಂದ್ಬಿಟ್ಟು ಸ್ನೇಹಿತರೆ ಮೇಲ್ ಕ್ಯಾಂಡಿಡೇಟ್ಸ್ಗೆ 5 ಕಿಲೋಮೀಟರ್ ಇರುತ್ತೆ. ಟೈಮಿಂಗ್ ಬಂದ್ಬಿಟ್ಟು 24 ನಿಮಿಷಗಳೊಳಗಡೆ ನೀವು ಕಂಪ್ಲೀಟ್ ಮಾಡಬೇಕು. ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ 1600 ಮೀಟರ್ ಇರುತ್ತೆ ಸ್ನೇಹಿತರೆ. 8 ನಿಮಿಷ 30 ಸೆಕೆಂಡ್ ಒಳಗಡೆ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಟೈಮಿಂಗ್ನ ನೆನ್ಪಿಟ್ಕೊಳ್ಳಿ. ಇದಾದ್ಮೇಲೆ ಸ್ನೇಹಿತರೆ, ಲಾಂಗ್ ಜಂಪ್ ಇರುತ್ತೆ. ಮೇಲ್ ಕ್ಯಾಂಡಿಡೇಟ್ಸ್ಗೆ ಬಂದ್ಬಿಟ್ಟು 14 ಅಡಿ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಬಂದ್ಬಿಟ್ಟು 10 ಅಡಿ ಇರುತ್ತೆ. ಮೇಲ್ ಕ್ಯಾಂಡಿಡೇಟ್ಸ್ಗೆ 14, ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ 10 ಅಡಿ ಇರುತ್ತೆ. ಮೂರು ಚಾನ್ಸ್ನಲ್ಲಿ ಲಾಂಗ್ ಜಂಪ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಲಾಂಗ್ ಜಂಪ್ನ ಯಾರು ಕ್ಲಿಯರ್ ಮಾಡ್ತಾರೆ ಅವರು ಹೈ ಜಂಪ್ನ ಮಾಡಬೇಕಾಗುತ್ತೆ. ಹೈ ಜಂಪ್ನಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ಗೆ 3.9 ಅಡಿ ಹೈ ಜಂಪ್ ಇರುತ್ತೆ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ 3 ಅಡಿ ಇರುತ್ತೆ. ಮೇಲ್ ಕ್ಯಾಂಡಿಡೇಟ್ಸ್ಗೆ 3.9, ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ 3 ಫೀಟ್ ಹೈ ಜಂಪ್ ಇರುತ್ತೆ. ಇದರಲ್ಲೂ ಕೂಡ ಮೂರು ಚಾನ್ಸ್ ಇರುತ್ತೆ ಸ್ನೇಹಿತರೆ. ಇದಿಷ್ಟು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್. ಮೂರು ಇವೆಂಟ್ಸ್ ಇರುತ್ತೆ, ರನ್ನಿಂಗ್ ಮತ್ತೆ ಲಾಂಗ್ ಜಂಪ್, ಹೈ ಜಂಪ್. ಇದು ಯಾರು ಕ್ಲಿಯರ್ ಮಾಡ್ತಾರೆ ಅವರು ನೆಕ್ಸ್ಟ್ ಮೆಡಿಕಲ್ಗೆ ಸೆಲೆಕ್ಟ್ ಆಗ್ತಾರೆ. ಸ್ನೇಹಿತರೆ, ತುಂಬಾ ಕ್ಯಾಂಡಿಡೇಟ್ಸ್ ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಅಪ್ಲೈ ಎಲ್ಲ ಮಾಡ್ತಾರೆ, ಅವಾಗ್ಲೂ ಕೂಡ ಫಿಸಿಕಲ್ಗೆ ಏನು ತಯಾರಿ ಮಾಡಲ್ಲ. ಮೊದಲು ರಿಟನ್ ಎಕ್ಸಾಮ್ ಇರೋದ್ರಿಂದ ಫಸ್ಟ್ ಅವರು ರಿಟನ್ಗೆ ಫುಲ್ ಹಾರ್ಡ್ ವರ್ಕ್ ನ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ಫಿಸಿಕಲ್ ಬಗ್ಗೆ ಏನು ಗಮನ ಕೊಡೋದಿಲ್ಲ. ಯಾಕೆಂದ್ರೆ ಫಿಸಿಕಲ್ಗೆ ಇನ್ನೂ ತುಂಬಾ ಒಂದ್ ತಿಂಗಳಿದೆ, 2 ತಿಂಗಳು ಟೈಮ್ ಇದೆ, ಎಕ್ಸಾಮ್ ಪಾಸ್ ಆಗ್ತೀನಿ ಇಲ್ವೋ, ರಿಟನ್ ಆದ್ಮೇಲೆ ನೋಡ್ಕೊಳ್ಳೋಣ, ಆ ತರ ಎಲ್ಲ ಥಿಂಕ್ ಮಾಡ್ತಾರೆ. ಯಾಕೆಂದ್ರೆ ಇನ್ನೂ ಟೈಮ್ ಇದೆ, ಆಮೇಲೆ ಮಾಡ್ಕೊಳ್ಳೋಣ ಅಂತ. ಆ ರೀತಿ ಮಾಡೋದು ತಪ್ಪು ಸ್ನೇಹಿತರೆ. ಯಾಕೆಂದ್ರೆ ನಿಮ್ಗೆ ನೀವು ತುಂಬಾ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ರಿಟನ್ ಪಾಸ್ ಆಗಿರ್ತೀರಾ ಅಂತ ಇಟ್ಕೊಳ್ಳಿ ನೀವು. ಮತ್ತೆ ನಿಮ್ಗೆ ಶಾರ್ಟ್ ಟೈಮಲ್ಲಿ ಒಂದು ತಿಂಗಳು 15-20 ದಿನದಲ್ಲಿ ನಿಮ್ಗೆ ಫಿಸಿಕಲ್ ಟೈಮ್ ಬಂದ್ಬಿಟ್ರೆ ನೀವು ಆ ದಿನದಲ್ಲಿ 5 ಕಿಲೋಮೀಟರ್ನ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಇವಾಗಿಂದಾನೇ ಸ್ಟಾರ್ಟ್ ಮಾಡ್ಕೊಳ್ಳಿ ಫಿಸಿಕಲ್ನ. ಆಮೇಲೆ ನೀವು ಕಷ್ಟಪಟ್ಟು ಅಷ್ಟು ಹಾರ್ಡ್ ವರ್ಕ್ ಮಾಡಿ ರಿಟನ್ ಪಾಸ್ ಆಗಿರ್ತೀರಾ, ಫಿಸಿಕಲ್ ನೀವು ಫೇಲ್ ಆಗ್ಬಿಟ್ರೆ ರನ್ನಿಂಗ್ ಅಲ್ಲಿ ತುಂಬಾ ಬೇಜಾರಾಗುತ್ತೆ. ಅದಕ್ಕೆಲ್ಲ ಅವಕಾಶ ಮಾಡ್ಕೋಬೇಡಿ. ಇವಾಗಿಂದನೇ ನೀವು ರಿಟನ್ ಜೊತೆನೆ ಫಿಸಿಕಲ್ ಕೂಡ ತಯಾರಿ ಮಾಡ್ಕೊಳ್ಳಿ. ಪ್ರತಿದಿನ 1 ಅವರ್ ರಿಟನ್ಗೆ ಟೈಮ್ ಕೊಡಿ, 1 ಅವರ್ ಫಿಸಿಕಲ್ಗೆ ಟೈಮ್ ಕೊಡಿ, ಬೆಳಿಗ್ಗೆ ಅಥವಾ ಸಂಜೆ ಫಿಸಿಕಲ್ಗೆ ಟೈಮ್ ಕೊಡಿ. ಇದರಿಂದ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಡಾಕ್ಯುಮೆಂಟ್ಸ್ ಚೆಕಿಂಗ್ ಬಂದ್ಬಿಟ್ಟು ಒಂದೊಂದ್ಸಲ ಫಿಸಿಕಲ್ ಆಗೋಕ್ ಮೊದಲೇ ಚೆಕ್ ಮಾಡ್ತಾರೆ, ಒಂದೊಂದ್ಸಲ ಮೆಡಿಕಲ್ ಆಗೋಕ್ ಮೊದಲೇ ಅಥವಾ ಮೆಡಿಕಲ್ ಆದ್ಮೇಲೆ ಚೆಕ್ ಮಾಡ್ತಾರೆ. ಇದೆಲ್ಲ ಬೋರ್ಡ್ ಮೇಲೆ ಬಿಟ್ಟಿದ್ದು. SSC GD selection committee board ಏನಿರ್ತಾರೆ ಅವ್ರ ಮೇಲೆ ಡಿಪೆಂಡ್. ಅವ್ರು ಯಾವಾಗ ಬೇಕು ಅವಾಗ ಅವರು ಚೆಕ್ ಮಾಡ್ತಾರೆ. ನೀವು ಡಾಕ್ಯುಮೆಂಟ್ಸ್ ನೆಲ್ಲ ಕಂಪ್ಲೀಟ್ ಆಗಿ ತಗೊಂಡು ಹೋಗಿರಿ. ರಿಟನ್ ಟೆಸ್ಟ್ ಆಯ್ತು, ಫಿಸಿಕಲ್ ಆಯ್ತು, ಇವಾಗ ಮೆಡಿಕಲ್ ಬಗ್ಗೆ ಮಾತಾಡೋಣ. ಫಿಸಿಕಲ್ ಅಲ್ಲಿ ಹೇಗೆ 1:8 ನ ತಗೋತಾರೆ, ಅದೇ ರೀತಿ ಇಲ್ಲಿ 1:2 ಅಂದ್ರೆ 1:2 ಮೆಡಿಕಲ್ಗೆ ಕ್ಯಾಂಡಿಡೇಟ್ಸ್ ಗಳನ್ನ ಸೆಲೆಕ್ಟ್ ಮಾಡ್ಕೋತಾರೆ ಸ್ನೇಹಿತರೆ. ಅಂದ್ರೆ ಒಂದು ಸೀಟ್ಗೆ ಇಬ್ರು ಅಭ್ಯರ್ಥಿಗಳಿರ್ತಾರೆ, ಅಂದ್ರೆ ಒಂದ್ ಸೀಟ್ಗೆ ಇಬ್ರು ಕಾಂಪಿಟೇಷನ್ ಮಾಡ್ತಿರ್ತಾರೆ. ಫಿಸಿಕಲ್ ಅಲ್ಲಿ ಒಂದ್ ಸೀಟ್ಗೆ 8 ಜನ ಕಾಂಪಿಟೇಷನ್ ಮಾಡ್ತಾ ಇರ್ತಾರೆ, ಇಲ್ಲಿ ಒಂದು ಸೀಟ್ಗೆ ಇಬ್ರು ಕಾಂಪಿಟೇಟ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇವಾಗ ಮೆಡಿಕಲ್ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ, ಏನೇನ್ ಟೆಸ್ಟ್ ನಡೆಯುತ್ತೆ ಅಂತ. ಮೆಡಿಕಲ್ ಟೆಸ್ಟ್ ನಲ್ಲಿ ಸ್ನೇಹಿತರೆ, ನಿಮ್ಗೆ ಮೊದಲನೇದಾಗಿ I test ನ ಮಾಡ್ತಾರೆ. 6/6 ವಿಷನ್ ಇದೆಯಾ, ಕಲರ್ ಬ್ಲೈಂಡ್ನೆಸ್ ಇದೆಯಾ, ಮತ್ತೆ ನೈಟ್ ಬ್ಲೈಂಡ್ನೆಸ್ ಇದೆಯಾ, ಅದನ್ನ ಚೆಕ್ ಮಾಡ್ತಾರೆ.
ಮತ್ತೆ ಕಿವಿಗಳನ್ನ ಚೆಕ್ ಮಾಡ್ತಾರೆ ಸ್ನೇಹಿತರೆ. ಕಿವಿಗಳು ಪ್ರಾಪರ್ ಆಗಿದೆಯಾ ಅಥವಾ ವ್ಯಾಕ್ಸಿಂಗ್ ಏನಾದ್ರು ಆಗಿದೆಯಾ ಒಳಗೆ, ಮತ್ತೆ ಇನ್ಫೆಕ್ಷನ್ ಆಗಿ ಏನಾದ್ರು ಸೋರ್ತಾ ಇದೆಯಾ ಅಂತೆಲ್ಲ ಚೆಕ್ ಮಾಡ್ತಾರೆ. ಮತ್ತೆ ಪರ್ದೆ ಏನಾದ್ರು ಡ್ಯಾಮೇಜ್ ಆಗಿದೆ ಅಂದ್ಬಿಟ್ಟು ಟಾರ್ಚ್ನೆಲ್ಲ ಬಿಟ್ಟು ಚೆಕ್ ಮಾಡ್ತಾರೆ. ಅದಾದ್ಮೇಲೆ ಮೂಗೊಳಗಡೆ ಎಲ್ಲ ಚೆಕ್ ಮಾಡ್ತಾರೆ, ಏನಾದ್ರು ಗಂಟೆ ಏನಾದ್ರು ಆಗಿದೆಯಾ. ಮತ್ತೆ ಹಲ್ಲುಗಳೆಲ್ಲ ಚೆಕ್ ಮಾಡ್ತಾರೆ. ಕೆಲವರು ಸಿಮೆಂಟ್ ನ ಒಳಗಡೆ ಹುಳುಕಲ್ಲಾಗಿರುತ್ತೆ, ಸಿಮೆಂಟಿಂಗ್ ಮಾಡ್ಸಿರ್ತಾರೆ. ಕೆಲವರು ಬೇರೆ ಹಲ್ಲನ್ನೆಲ್ಲ ಆರ್ಟಿಫಿಷಿಯಲ್ ಹಲ್ಲುಗಳನ್ನ ಹಾಕ್ಸಿರ್ತಾರೆ, ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಹಲ್ಲುಗಳು ಫುಲ್ ಹೆಲ್ದಿ ಆಗಿರ್ಬೇಕು ಸ್ನೇಹಿತರೆ. ಅದಾದ್ಮೇಲೆ ಚೆಸ್ಟ್ ಎಕ್ಸ್ರೇನ ಮಾಡ್ತಾರೆ. ಏನು ನಮ್ಮ ಚೆಸ್ಟ್ ಇದೆ, ಇದನ್ನ ಎಕ್ಸ್ರೇ ಮಾಡ್ತಾರೆ. ಇದರಿಂದ ಅವ್ರಿಗೆ ನಮ್ಮ ಲಂಗ್ಸ್ ನ ಸೈಜು ಮತ್ತೆ ಹಾರ್ಟ್ ನ ಸೈಜ್ ಗೊತ್ತಾಗುತ್ತೆ. ಮತ್ತೆ ಇಲ್ಲೇನಾದ್ರು ಚೆಸ್ಟ್ ಏನಾದ್ರು ಮೂಳೆಗಳೇನಾದ್ರು ಮುರಿದು ಆಪರೇಷನ್ ಏನಾದ್ರು ಆಗಿದೆ ಅಂದ್ಬಿಟ್ಟು ಚೆಸ್ಟ್ ಎಕ್ಸ್ರೇನ ಚೆಕ್ ಮಾಡ್ತಾರೆ. ಮತ್ತೆ ಮೇಲಿಂದ ಕೆಳಗಡೆ ಪ್ರತಿಯೊಂದು ಬೋನ್ಸ್ನೆಲ್ಲ ಚೆಕ್ ಮಾಡ್ತಾರೆ, ಕೈನೆಲ್ಲ ಚೆಕ್ ಮಾಡ್ತಾರೆ, ಬೆರಳನ್ನೆಲ್ಲ ಈ ರೀತಿ ಚೆಕ್ ಮಾಡ್ತಾರೆ. ಮತ್ತೆ ಈ ತರ ಎಲ್ಲ ಬೆಂಡ್ ಆಗುತ್ತಾ ಬೆರಳುಗಳು ಅಂದ್ಬಿಟ್ಟು ಈ ರೀತಿ ಚೆಕ್ ಮಾಡ್ತಾರೆ. ಮೇಯ್ನು ಈ ಬೆರಳು ಸ್ನೇಹಿತರೆ, ಈ ಫಿಂಗರ್ ಎಷ್ಟು ಕಟ್ಟಾಗಿದ್ರು ಕೂಡ ತಗೊಳಲ್ಲ. ಈವನ್ ನಾವು ಡ್ಯೂಟಿಲಿ ಇರ್ಬೇಕಾದ್ರೂ ಈ ಬೆರಳು ಏನಾದ್ರು ಕಟ್ಟಾದ್ರೆ ನಮ್ಮನ್ನ ಡಿಸ್ಮಿಸ್ ಫ್ರಮ್ ಸರ್ವಿಸ್ ಅಂತ ಮಾಡ್ತಾರೆ. ಯಾಕೆಂದ್ರೆ ಈ ಬೆರಳಿಂದಲೇ ನಾವು ಏನು ರೈಫಲ್ನ ನಾವು ಯೂಸ್ ಮಾಡ್ತೀವಿ, ಟ್ರಿಗರ್ನೆಲ್ಲ ಪ್ರೆಸ್ ಮಾಡೋದು ಈ ಬೆರಳಿಂದಾನೆ. ಹಾಗಾಗಿ ಈ ಬೆರಳು ತುಂಬಾ ಇಂಪಾರ್ಟೆಂಟು. ಮತ್ತೆ ಅದಾದ್ಮೇಲೆ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಅಲ್ಲಿ ನಿಮ್ಗೆ haemoglobin, HIV test, blood sugar ಅದನ್ನ ಮಾಡ್ತಾರೆ. ಅದಾದ್ಮೇಲೆ ECG ಮಾಡ್ತಾರೆ. ECGಲಿ ನಮ್ಮ ಹಾರ್ಟ್ನ ಹೆಲ್ತ್ ಹೇಗಿದೆ ಮತ್ತೆ ಹಾರ್ಟ್ ಫಂಕ್ಷನ್ ಹೇಗೆ ನಡೀತಾ ಇದೆ ಅಂತ ECG check ಮಾಡ್ತಾರೆ. BP check ಮಾಡ್ತಾರೆ, ಲಿವರು, ಕಿಡ್ನಿ ಮತ್ತೆ ನಮ್ಮ ಬೋನ್ಸು ಪ್ರತಿಯೊಂದು ಟೆಸ್ಟ್ ಮಾಡ್ತಾರೆ. ಅದಾದ್ಮೇಲೆ ನಾಕ್ ನೀಸು, ಏನು ನಾವು ಕೂಡು ಮಂಡಿ ಅಂತ ಹೇಳ್ತೀವಿ, ಮತ್ತೆ ಚಪ್ಪಟೆ ಪಾದ, ಫ್ಲಾಟ್ ಫೀಟ್ ಅಂತ ಹೇಳ್ತೀವಿ, ಇದನ್ನೆಲ್ಲ ಚೆಕ್ ಮಾಡ್ತಾರೆ ಸ್ನೇಹಿತರೆ. ಕೂಡು ಮಂಡಿ ಅದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ, ಅದಕ್ಕೆ ವರ್ಕೌಟ್ಗಳು ಮಾಡ್ಕೊಂಡು ನೀವು ಸರಿ ಮಾಡ್ಕೋಬಹುದು ಕೂಡು ಮಂಡಿಗೆ. ಚಪ್ಪಟೆ ಪಾದ ಆದ್ರೆ ಅದಕ್ಕೆ ನಾವೇನು ಮಾಡೋಕ್ಕಾಗೋದಿಲ್ಲ. ಫುಲ್ ಫ್ಲಾಟ್ ಫೀಟ್ ಅಂದ್ರೆ ನೆಲಕ್ಕೆ ನಾವು ನೆಲದಲ್ಲಿ ನಿಂತ್ಕೊಂಡ್ರೆ ಭೂಮಿಗೆ ಫುಲ್ ಈ ತರ ಕೈ ಹೇಗೆ ಇಟ್ರೆ ನಾವು ಅಂಟ್ಕೊಳ್ತಾ ಇದೆ ಈ ರೀತಿ, ಆ ರೀತಿ ಅಂಟ್ಕೋಬಾರ್ದು. ಸ್ವಲ್ಪ ಗ್ಯಾಪ್ ಇರುತ್ತೆ ಕಾಲ್ದು ಶೇಪು, ಆ ರೀತಿ ಇರಬೇಕು, ಚಪ್ಪಟೆ ಪಾದ ಇರಬಾರ್ದು. ಇದಿಷ್ಟು ಮೆಡಿಕಲ್ ಅಲ್ಲಿ ಚೆಕ್ ಮಾಡ್ತಾರೆ ಸ್ನೇಹಿತರೆ. ಏನಾದ್ರು ಸಣ್ಣ ಪುಟ್ಟ ನಿಮ್ಗೆ ಪ್ರಾಬ್ಲಮ್ಸ್ ಇದ್ರೆ 15ರಿಂದ 30 ದಿನ ರೀಮೆಡಿಕಲ್ಗೆ ಕೊಡ್ತಾರೆ, ಟೈಮ್ ಕೊಡ್ತಾರೆ. ಅದನ್ನ ನೀವು ಸರಿ ಮಾಡ್ಕೊಂಡು ಬಂದು ನೀವು ಮತ್ತೆ ಅಲ್ಲಿ ರಿಪೋರ್ಟಿಂಗ್ ಮಾಡ್ಬೇಕಾಗುತ್ತೆ, ಅವ್ರಿಗೆ ರಿಪೋರ್ಟ್ಗಳನ್ನ ತೋರಿಸ್ಬೇಕಾಗುತ್ತೆ. ನಾಕ್ನಿಗೂ ಕೂಡ ಅಷ್ಟೇ, ನಿಮ್ಗೆ ನಾಕ್ನಿ ಸ್ವಲ್ಪ ಇದ್ರೆ ಚೆಕ್ ಮಾಡ್ತಾರೆ ಅವರು. ಸ್ವಲ್ಪ ನಾಕ್ನಿ ಇದ್ರೆ ಸರಿಯಾಗುತ್ತೆ ಅಂತ ಅವ್ರಿಗೆ ಅನ್ಸಿದ್ರೆ ರೀಮೆಡಿಕಲ್ ಕೊಡ್ತಾರೆ. ಅವಾಗ ನೀವು ಅದನ್ನ ಸರಿ ಮಾಡ್ಕೊಂಡು ಮತ್ತೆ ನೀವು ಊರಲ್ಲೇ ಡಾಕ್ಟರ್ ಹತ್ರ ಎಕ್ಸ್ರೇ ಮಾಡಿಸ್ಕೊಂಡು ಎಕ್ಸ್ರೇ ರಿಪೋರ್ಟ್ನ ತಂದು ಅವ್ರಿಗೆ ತೋರಿಸ್ಬೇಕಾಗುತ್ತೆ. ಅವಾಗ ನಿಮ್ಮನ್ನ ಮತ್ತೆ ಕಂಟಿನ್ಯೂ ಮಾಡ್ತಾರೆ. ಇದಿಷ್ಟು ಮೆಡಿಕಲ್ ಟೆಸ್ಟ್. ಇದಿಷ್ಟು ಆದ್ಮೇಲೆ ಸ್ನೇಹಿತರೆ, ಲಾಸ್ಟ್ ಅಂಡ್ ಫೈನಲ್ ಮೆರಿಟ್ ಲಿಸ್ಟ್ನ ಅವರು ಪ್ರಿಪೇರ್ ಮಾಡ್ತಾರೆ. ಮೆರಿಟ್ ಲಿಸ್ಟಲ್ಲಿ ನಿಮ್ಮ ರಿಟರ್ನ್ ಮಾರ್ಕ್ಸ್ ಆಗಿರ್ಬೋದು, ಫಿಸಿಕಲ್ ನೀವು ಕ್ವಾಲಿಫಿಕೇಶನ್ ಆಗಿರ್ಬೋದು, ಮತ್ತೆ ನಿಮ್ಮ ಕ್ಯಾಸ್ಟ್ನೆಲ್ಲ ನೋಡ್ತಾರೆ. ಜನರಲ್, SC, ST, OBC ಯಾವ ಕ್ಯಾಸ್ಟ್ ಇದ್ದೀರಾ ಅದ್ರ ಮೇಲೆ ಕೂಡ ನಿಮ್ಮ ಮೆರಿಟ್ ಲಿಸ್ಟ್ ಡಿಪೆಂಡ್ ಆಗಿರುತ್ತೆ. ಓವರ್ ಆಲ್ ಆಗಿ ಅವರು 85, 90, 95 ವರೆಗೆ ಅವರು ಕಟ್ಔಟ್ ಮಾರ್ಕ್ಸ್ನ ನಿಲ್ಲಿಸ್ತಾರೆ. ಮತ್ತೆ ವೇಕೆನ್ಸಿ, ನಿಮ್ಮ ಕ್ಯಾಸ್ಟ್ಗಳು ಅದ್ರ ಮೇಲೆ ಅವರು ಮೆರಿಟ್ ಲಿಸ್ಟ್ನವರು ಪ್ರಿಪೇರ್ ಮಾಡ್ತಾರೆ. ನೀವು ಸೆಲೆಕ್ಟ್ ಆಗ್ತೀರಾ ಅಂತ ತಿಳ್ಕೊಳ್ಳಿ. ಸೆಲೆಕ್ಟ್ ಆದ್ಮೇಲೆ ಸ್ನೇಹಿತರೆ, ನೀವು ಅಪ್ಲೈ ಮಾಡಬೇಕಾದ್ರೆ ಫಸ್ಟ್ ಪ್ರಿಫರೆನ್ಸ್, ಸೆಕೆಂಡ್ ಪ್ರಿಫರೆನ್ಸ್, ಮೂರನೇ ಪ್ರಿಫರೆನ್ಸ್ ಅಂದ್ರೆ ನೀವು ಯಾವ ಡಿಪಾರ್ಟ್ಮೆಂಟ್ ನಿಮ್ಗೆ ಇಷ್ಟ, CISF ಇಷ್ಟನಾ, CRPF ಇಷ್ಟನಾ, BSF ಇಷ್ಟನಾ, ITBP ಇಷ್ಟನಾ, ಈ ರೀತಿ ಯಾವ ಡಿಪಾರ್ಟ್ಮೆಂಟ್ ಬೇಕು ಅಂದ್ಬಿಟ್ಟು ನಿಮಗೆ ಮೊದಲನೇ ಆಯ್ಕೆ ಯಾವುದು, ಎರಡನೇ ಆಯ್ಕೆ ಯಾವುದು, ಮೂರನೇದು, ನಾಲ್ಕನೇದು ಯಾವುದು ಅಂತ ಅವರು ಕೇಳಿರ್ತಾರೆ. ಫಾರ್ ಎಕ್ಸಾಂಪಲ್, ನಿಮಗೆ CRPF ನಿಮಗೆ ತುಂಬ ಇಷ್ಟ ಅಂದರೆ ನೀವು ಮೊದಲನೇ ಆಯ್ಕೆಯಲ್ಲಿ CRPF ಕೊಡ್ತೀರಾ. ಅದಾದ್ಮೇಲೆ BSF, ITBP, CISF ಥರ ನಾಲ್ಕು ಕೊಟ್ಟಿರ್ತೀರಾ ಅನ್ಕೊಳ್ಳಿ. ನೀವು ಜಾಸ್ತಿ ಮೆರಿಟಲ್ಲಿ ಹೈ ಲೆವೆಲಲ್ಲಿ ಇದ್ರೆ ನೀವು ಯಾವ್ದು ಕೇಳಿರ್ತೀರ ಅದೇ ಸಿಗುತ್ತೆ. ಮತ್ತೆ ನೀವು ಮೆರಿಟಲ್ಲಿ ಕೆಳಗಡೆ ಇದ್ರೆ ಅವ್ರು ಯಾವ್ದು ಕೊಡ್ತಾರೆ ಅದನ್ನೇ ತಗೋಬೇಕಾಗುತ್ತೆ. ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ ಡ್ಯೂಟೀಸು ಒಂದೇ ಥರ ಇರುತ್ತೆ. ಸ್ವಲ್ಪ CISF ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅದು ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಡ್ಯೂಟಿ ಮಾಡ್ತಾರೆ. ಅದು ಬಿಟ್ಟರೆ ಇನ್ನು CRPF, BSF, ITBP ಇವ್ರದ್ದೆಲ್ಲ ಸೇಮ್ ಇರುತ್ತೆ ಡ್ಯೂಟಿ. ಡ್ಯೂಟಿಲಿ ಏನು ಪ್ರಾಬ್ಲಮ್ ಇಲ್ಲ. ಯಾವುದೋ ಒಂದು ಜಾಬ್ ಆದರೆ ಸರಿ, ಒಂದು ನಮ್ಮ ದೇಶ ಸೇವೆ ಮಾಡೋ, ಎಲ್ಲ ದೇಶ ಸೇವೆ ಮಾಡೋ ಅಂಥದ್ದೇ ನಮ್ಮ ದೇಶ ಸೇವೆ, ನಮ್ಮ ಭಾರತ ಮಾತೆಯ ಸೇವೆ ಮಾಡೋದು. ಹಾಗಾಗಿ ನಾವು ಖುಷಿ ಖುಷಿಯಿಂದ ಮಾಡಬಹುದು. ಇದಿಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಾನು ಏನೇ SSC GD, Agniveer TA rally ಯಾವುದೇ ವಿಡಿಯೋಗಳು ಹಾಕಿದ್ರು ಮೊದಲನೇದಾಗಿ ನಿಮಗೆ ಬರುತ್ತೆ ವಿಡಿಯೋಗಳು. ಅದಕ್ಕೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.